ನಮಸ್ಕಾರ, Karnaataka.in ಸ್ವಾಗತ. ಆ, ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಟೆಸ್ಟ್ ಸೀರೀಸ್ ನಡೀತಾ ಇದೆ. ಇವತ್ತು ಕೊನೆಯ ದಿನ, ರಿಸಲ್ಟ್ ಬರೋ ದಿನ. ರಿಸಲ್ಟ್ ಬರುತ್ತೋ ಮ್ಯಾಚ್ ಡ್ರಾ ಆಗುತ್ತೋ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಯಾಕಂತ ಹೇಳಿದ್ರೆ ಮುನ್ನೂರ ಐವತ್ತು ರನ್ಗಳ ಟಾರ್ಗೆಟ್ ಅನ್ನ ಆ, ಇಂಗ್ಲೆಂಡ್ ಚೇಸ್ ಮಾಡೋದಕ್ಕೆ ಹೊರಟಿದೆ. ಟೀಮ್ ಇಂಡಿಯಾಗೆ ಹತ್ತು ವಿಕೆಟ್ಗಳನ್ನು ಗೆದ್ ಪಡ್ಕೊಂಡ್ರೆ ಇವತ್ತು ಗೆಲುವು ಆಗುತ್ತೆ. ಈ ಕಡೆ ಇಂಗ್ಲೆಂಡ್ ಕೂಡ ಮುನ್ನೂರ ಐವತ್ತು ರನ್ಗಳ ಟಾರ್ಗೆಟ್ ಅನ್ನ ಗುರಿ ಮುಟ್ಟಿದ್ರೆ ಅವ್ರ ಗೆಲುವಾಗುತ್ತೆ. ಇನ್ನು ಟೀಮ್ ಇಂಡಿಯಾ ಮೊದಲ ಬಾರಿಗೆ ಇಂಗ್ಲೆಂಡ್ ನಲ್ಲಿ ಮೊದಲ ಟೆಸ್ಟ್ ಗೆದ್ದಂತಹ ದಾಖಲೆಯನ್ನು ಸಹ ಆ, ಇವತ್ತೇನಾದ್ರು ಮ್ಯಾಚ್ ಗೆದ್ರೆ ಟೀಮ್ ಇಂಡಿಯಾ ಮಾಡುತ್ತೆ. ಎಲ್ಲರ ಕುತೂಹಲ ಇವತ್ತಿನ ಫೈನಲ್ ಡೇ ಮೇಲೆ ನಿಂತಿದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹೀಗಿರ್ಬೇಕಾದ್ರೆ ಆ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳು ತುಂಬಾನೇ ಚೆನ್ನಾಗಿ ಬ್ಯಾಟಿಂಗ್ ಅನ್ನ ಆಡಿ ಒಂದೊಳ್ಳೆ ಫೈಟ್ ಕೊಡ್ತಾ ಇದ್ದಾರೆ. ಈ ಕಡೆ ಇಂಗ್ಲೆಂಡ್ ಅವರು ಏನು ಕಮ್ಮಿ ಇಲ್ಲ, ನಾವು ಏನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಹೆಡ್ಲಿಂಗ್ ಮೈದಾನದಲ್ಲಿ ಉತ್ತಮ ಬೌಲಿಂಗ್ ಮಾಡ್ತಾರೆ. ಎರಡೂ ಟೀಮ್ಗಳು ಸಮಬಲದ ಹೋರಾಟ ನಡೆಸ್ತಾ ಇದೆ. ಹೀಗಿರ್ಬೇಕಾದ್ರೆ ಟೀಮ್ ಇಂಡಿಯಾದ ಒಬ್ಬ ಆಟಗಾರ ಇದೀಗ ಇಪ್ಪತ್ತ ನಾಲ್ಕು ವರ್ಷಗಳ ಹಳೆಯ ಒಂದು ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಆ ಎಸ್, ಅದು ಬೇರೆ ಯಾರು ಅಲ್ಲ, ನಮ್ಮ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ನಮ್ಮ ಟೀಮ್ ಇಂಡಿಯಾದ Rishab Pant. ಎಸ್, Rishab Pant ಅವರು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸೀರೀಸ್ ಅಲ್ಲಿ ಮೊದಲನೇ ಟೆಸ್ಟ್ ಮ್ಯಾಚ್ ನಲ್ಲೇನೆ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದಿದ್ದಾರೆ. ಫಸ್ಟ್ ಇನ್ನಿಂಗ್ಸ್ ಅಲ್ಲೂ ಸೆಂಚುರಿ ಹೊಡೆದಿದ್ರು, ಈಗ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲೂ ಸೆಂಚುರಿ ಹೊಡೆದು ಅದ್ಭುತವಾದಂತಹ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ Rishab Pant ಅವರು ಆರ್ ಸಿ ಬಿಯ ಸದ್ಯದ ಕೋಚ್ ಆಗಿರುವಂತಹ ಆಂಡಿ ಫ್ಲವರ್ ಅವರ ಒಂದು ದಾಖಲೆಯನ್ನ ಇದೀಗ ಸರಿಕಟ್ಟಿದ್ದಾರೆ. ಹೌದು, ಟೆಸ್ಟ್ ಮ್ಯಾಚ್ ಅಲ್ಲಿ ವಿಕೆಟ್ ಕೀಪರ್ ಒಬ್ಬ ಬ್ಯಾಕ್ ಟು ಬ್ಯಾಕ್ ಒಂದೇ ಟೆಸ್ಟ್ ಫಸ್ಟ್ ಒಂದೇ ಟೆಸ್ಟ್ ಮ್ಯಾಚ್ ಅಲ್ಲಿ ಎರಡು ಇನ್ನಿಂಗ್ಸ್ ನಲ್ಲಿ back to back first innings ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದಿರುವಂತಹ ಪ್ಲೇಯರ್ ಯಾರಾದ್ರೂ ಇದ್ರೆ ಅದು ಆಂಡಿ ಫ್ಲವರ್ ಮಾತ್ರ. ಇದು ಜಿಂಬಾಬ್ವೆ ಪರ ಆ, ಹರಾರೆಯಲ್ಲಿ ಆ ಸೌತ್ ಆಫ್ರಿಕಾ ವಿರುದ್ಧ ಎರಡ್ ಸಾವಿರದ ಒಂದರಲ್ಲಿ ಈ ದಾಖಲೆಯನ್ನ ಆಂಡಿ ಫ್ಲವರ್ ಅವರು ಮಾಡಿದ್ರು. ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ ಪಂದ್ಯವನ್ನು ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನ ಫಸ್ಟ್ ಇನ್ನಿಂಗ್ಸ್ ಮತ್ತು ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದು ಮೊದಲ ಈ ದಾಖಲೆ ಬರೆದ ಮೊದಲ ವಿಕೆಟ್ ಕೀಪರ್ ಅನ್ನೋ ದಾಖಲೆಯನ್ನ ಆಂಡಿ ಫ್ಲವರ್ ಅವರು ಮಾಡಿದ್ರು. ಆದ್ರೆ ಇದೀಗ Rishab Pant ಅವರು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ನಲ್ಲಿ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಮೊದಲ ಇನ್ನಿಂಗ್ಸ್ ನಲ್ಲಿ ನೂರ ಮೂವತ್ನಾಲ್ಕು ರನ್ ಸಿಡಿಸಿದ್ರು. ಇನ್ನು ದ್ವಿತೀಯ ಇನ್ನಿಂಗ್ಸ್ ನಲ್ಲಿ ನೂರ ಹದಿನೆಂಟು ರನ್ ಕಲೆ ಹಾಕುವ ಮೂಲಕ ಇಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ ಆಂಡಿ ಫ್ಲವರ್ ಮಾಡಿದಂತಹ ದಾಖಲೆಯನ್ನ ಇದೀಗ ಸರಿಗಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ದಾಖಲೆ ಮಾಡಿದ ಎರಡನೇ ವಿಕೆಟ್ ಕೀಪರ್, ವಿಶ್ವದ ಎರಡನೇ ವಿಕೆಟ್ ಕೀಪರ್ ಅನ್ನೋ ದಾಖಲೆಯನ್ನ ಬರೆದಿದ್ದಾರೆ. ಫಸ್ಟ್ ಆಂಡಿ ಫ್ಲವರ್ ಇದ್ರು, ಈಗ ಹ್ಮ್ Rishab Pant ಅವರಾಗಿದ್ದಾರೆ. ಇನ್ನು ಆ, ಭಾರತೀಯ ವಿಕೆಟ್ ಕೀಪರ್, ಮೊದಲ ವಿಕೆಟ್ ಕೀಪರ್ ಅನ್ನೋ ದಾಖಲೆಯನ್ನು ಸಹ ಈಗ Rishab Pant ಅವರು ಬರ್ದಿದ್ದಾರೆ. ಒಟ್ಟಿನಲ್ಲಿ ಒಂದೊಳ್ಳೆ ಬ್ಯಾಟಿಂಗ್ ಪ್ರದರ್ಶನವನ್ನ Rishab Pant ಅವರು ನೀಡ್ತಾ ಇದ್ದಾರೆ. I P L ನಲ್ಲಿ ಏನೋ ಒಂದು ಆ, ಮಕಾಡೆ ಮಲಗ್ಬಿಟ್ಟಿದ್ರು.
ರನ್ ಗಳಿಸಲಾಗದೆ ಇಪ್ಪತ್ತೇಳು ಕೋಟಿ ಇಸ್ಕೊಂಡು ಏನ್ ಗುರು ಹಿಂಗ ಆಡ್ತಿದ್ಯಾ ಅನ್ನೋ ಒಂದು ಟೀಕೆ ಗುರಿಯಾಗಿದ್ರು. ಆ ಟೀಕೆಗಳಿಗೆಲ್ಲ ಈಗ ಟೆಸ್ಟ್ ಕ್ರಿಕೆಟ್ ನಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನು ಹೊಡಿತಿದ್ದಾರೆ. ಟೆಸ್ಟ್ ಮ್ಯಾಚ್ ತರ ಆಡ್ತಾ ಇಲ್ಲ, ಒನ್ ಡೇ ಮ್ಯಾಚ್ ತರ Rishab Pant ಅವರು ಆಡ್ತಿದ್ದಾರೆ. ಒಳ್ಳೆ ಅದ್ಭುತವಾಗಿ ಬ್ಯಾಟಿಂಗ್ ನಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಈಗ ಇಪ್ಪತ್ನಾಲ್ಕು ವರ್ಷದ ಹಳೆಯ ಆರ್ ಸಿ ಬಿ ಕೋಚ್ ಮಾಡಿದಂತ ಆಂಡಿ ಫ್ಲವರ್ ಮಾಡಿದಂತ ದಾಖಲೆಯನ್ನ ಇದೀಗ Rishab Pant ಅಳಿಸಿ ಹಾಕಿದ್ದಾರೆ. ಆ ಮೂಲಕ ಒಂದು ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ನೋಡೋಣ ಇನ್ನು ಯಾವ್ಯಾವ ದಾಖಲೆಗಳು ಬರ್ತವೆ ಅಂತೇಳಿ. ನಿಮ್ ಪ್ರಕಾರ Rishab Pant ಅವರ ಬ್ಯಾಟಿಂಗ್ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.